ಆತ್ಮೀಯ ವೀಕ್ಷಕರೇ, ಧ್ಯಾನಿಗಳೇ, ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಇಂದಿನ ವಿಡಿಯೋದಲ್ಲಿ ನಾನು ಜಪ ಸಾಧನೆ ಹೇಗೆ ಮಾಡಬೇಕು, ಜಪಯೋಗ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳ್ತೇನೆ. ಸಾಮಾನ್ಯವಾಗಿ ನಾವು ಧಾರ್ಮಿಕ ಕ್ಷೇತ್ರದಲ್ಲಿ ಸಾಧನೆ ಅನ್ನೋದನ್ನು ಯಾವುದನ್ನು ಅಂದ್ಕೊಳ್ತೇವೆ ಅಂದರೆ, ಪೂಜೆಯನ್ನು ಸಾಧನೆ, ಪ್ರಾರ್ಥನೆ ಸಾಧನೆ, ಜಪ ಸಾಧನೆ, ಜ ಮಂತ್ರ ಸಾಧನೆ, ಧ್ಯಾನವು ಒಂದು ಸಾಧನೆ, ಆಮೇಲೆ ವೇದಾಂತ ಓದೋದು, ಶ್ರವಣ ಮನನ ನಿಧಿಧ್ಯಾಸನ ಅದು ಇನ್ನೊಂದು ಸಾಧನೆ. ಹೀಗೆ ಅನೇಕ ಸಾಧನೆಗಳನ್ನು ನಾವು ಹೇಳ್ತೇವೆ, ಮೆಟ್ಲು ಮೆಟ್ಲಾಗಿ ನಾವು ಹೇಳ್ತೇವೆ. ಪ್ರಾರ್ಥನೆ, ಪೂಜೆ, ಪಾರಾಯಣ ಮತ್ತು ಯಜ್ಞಯಾಗಾದಿಗಳನ್ನು ಮಾಡೋದು, ಇವೆಲ್ಲ ದೈವಿಕ ಚಿಂತನೆಗಳು. ಭಜನೆ ಮಾಡೋದು, ಇವೆಲ್ಲ ದೈವಿಕ ಚಿಂತನೆ ನಾವು ಮಾಡ್ತೇವೆ ಅಂತ ಹೇಳ್ತೇವೆ. ಈಗ ಇವತ್ತು ನಾವು ಜಪ ಅಂದರೆ ಏನು, ಈ ಜಪ ಅದಕ್ಕೆ ಇಷ್ಟೊಂದು ಮಹತ್ವ ಇದೆಯಾ? ಧ್ಯಾನ ಮಾಡೋರು ಜಪ ಮಾಡಬೇಕು, ಅಥವಾ ಯಜ್ಞಯಾಗಾದಿಗಳು ಮಾಡೋರು ಜಪ ಮಾಡಬೇಕು, ಪೂಜೆ ಮಾಡೋರು ಜಪ ಮಾಡಬೇಕು? ಮಾಡಬೇಕು ಅಂದರೆ ಯಾಕೆ ಮಾಡಬೇಕು, ಇದರಿಂದ ಉಪಯೋಗ ಏನು ಅನ್ನೋದು ನಾವು ಸ್ಪಷ್ಟವಾಗಿ ತಿಳ್ಕೊಳ್ಬೇಕು. ಜಪ ಅಂದರೆ ಏನು ಅಂದರೆ ನೋಡಿ, ಶಂಕರಾಚಾರ್ಯರು ವಿವೇಕ ಚೂಡಾಮಣಿಯಲ್ಲಿ ಒಂದು ವಿಚಾರ ಹೇಳ್ತಾರೆ. ಏನು ಹೇಳ್ತಾರೆ? ದುರ್ಲಭಂ ತ್ರಯಮೇವೈತ ದೈವಾನುಗ್ರಹ ಹೇತುಕಂ ಮನುಷ್ಯತ್ವಂ ಮುಮುಕ್ಷುತ್ವಂ ಮಹಾಪುರುಷ ಸಂಶ್ರಯ ಅಂತ ಹೇಳ್ತಾರೆ. ಇಲ್ಲಿಂದ ನಾವು ಅರ್ಥ ಮಾಡ್ಕೊಳ್ತಾ ಹೋಗಬೇಕು. ಮೂರು ವಿಚಾರಗಳು ಈ ಜಗತ್ತಿನಲ್ಲಿ ತುಂಬ ಸಿಗೋದು ಕಷ್ಟ ಅಂತ ಹೇಳ್ತಾರೆ.
ರೂಪಾಯಿ ಕೊಟ್ಟರು ಶುಕ್ರವಾರ ದಿನ ಬರ್ತಾಳಂತೆ. ಹತ್ತು ರೂಪಾಯಿ ಕೊಟ್ಟಿದ್ದಾಳೆ. ಇವ್ರಿಗೊಂದು ಹತ್ತು ಕೊಟ್ಬಿಟ್ಟು ನಾನು ಹತ್ತು ರೂಪಾಯಿ ಸಾಕಲ್ವಾ?
ಯಾವುದು? ತ್ರಯಮೇವೈತತ್. ಯಾವುದು ಮೂರು ವಿಚಾರಗಳು ಈ ಜಗತ್ತಿನಲ್ಲಿ ಸಿಗುವುದು ಕಷ್ಟ ಅಂತ ಹೇಳ್ತಾರೆ.
ನೀವು ಬೆಳಿತೀರಾ? ಒಂದು ಕಾಪಿ ಕೊಡ್ಲಾ? ಬನ್ನಿ. ಅದು ಶುಕ್ರವಾರ ಬಂದು ತಗೋತಾಳಂತೆ.
ಅತಿ ಕಷ್ಟ ಅಂತ. ಕಷ್ಟ ಅಲ್ಲ, ಅತಿ ಕಷ್ಟ.
ಹ್ಞೂ, ಶುಕ್ರವಾರ ಬೇಕಾದ್ರೆ ನಿಮ್ಮದು ನಿಮ್ಮ ಯಜಮಾನ್ರದ್ದು ಮಗಂದು
ಒಂದು ಮನುಷ್ಯ ಜನ್ಮ ಸಿಗುವುದು, ಇನ್ನೊಂದು ಮೋಕ್ಷವನ್ನೇ ಸಾಧಿಸಬೇಕು ಅನ್ನುವ ಮನಸ್ಸಿನಲ್ಲಿ ದೃಢವಾದ ಚಿಂತನೆ ಬರುವುದು, ಮತ್ತು ಅದಕ್ಕೆ ಸರಿಯಾಗಿ ಮಹಾಪುರುಷರ, ಜ್ಞಾನಿಗಳ, ಗುರುಗಳ, ಯೋಗಿಗಳ ಒಡನಾಟ ಆಗೋದು. ಇದು ಸಾವಿರಾರು ಜನ್ಮಗಳಲ್ಲೂ ಕೆಲವರಿಗೆ ಆಗೋಲ್ಲ ಅಂತ ಶಂಕರರು ಹೇಳ್ತಾರೆ. ಅದಕ್ಕೆ ಇವರು ಹೇಳ್ತಾರೆ, ಇದು ತುಂಬ ದುರ್ಲಭ, ಸಿಗೋದು ತುಂಬ ಕಷ್ಟ, ತುಂಬ ಅಪರೂಪ. ಇದು ಸಿಕ್ಕಿದಾಗ ಯಾವತ್ತೂ ಇದನ್ನು ಏನು ಮಾಡಬಾರ್ದು? ಸಾಧಿಸದೆ ಬಿಡಬಾರದು. ಅದರ ಸಂಪೂರ್ಣ ಉಪಯೋಗವನ್ನು ಪಡೆಯಬೇಕು. ಅದರ ಸಂಪೂರ್ಣ ಉಪಯೋಗವನ್ನು ನಾವು ಪಡೆದೇ ತೀರಬೇಕು ಅಂತ ಹೇಳ್ತಾರೆ. ಸರಿ, ಆಯಿತು. ಈಗ ಸಂಪೂರ್ಣ ಉಪಯೋಗ ಪಡೆಯೋದು ಹೇಗೆ? ಪಡಿಬೇಕು. ಸರಿ, ಆಯ್ತಪ್ಪ, ನಾನೀಗ ಮನುಷ್ಯ ಜನ್ಮ ಬಂದಿದೆ, ನನಗೆ ಮೋಕ್ಷದ ಅಭಿಲಾಷೆ ನನಗಿದೆ, ಮಹಾಜನರ ಸಂ ಮಹಾಪುರುಷರ ಸಂಶ್ರಯವು ನನಗಿದೆ, ಅಂದರೆ ಒಳ್ಳೆ ಗುರು ನನಗೆ ಸಿಕ್ಕಿದ್ದಾರೆ, ಅಂದರೆ ನಾನೀಗ ಏನು ಮಾಡಬೇಕು ಅಂತ ಇಲ್ಲಿ ಇನ್ನೊಂದು ಶ್ಲೋಕ ಹೇಳ್ತಾರೆ. ಅವಿಜ್ಞಾತೆ ಜನ್ಮ ನಷ್ಟ ವಿಜ್ಞಾತೆ ಜನ್ಮ ಸಾರ್ಥಕಂ ಅಂತ. ನೋಡಿ, ಮನುಷ್ಯ ಜನ್ಮ ಬಂದ ಮೇಲೆ ಅವಿಜ್ಞಾತೆ ಜನ್ಮ ನಷ್ಟ, ನಾವು ತಿಳಿದುಕೊಳ್ಳದೇ ಇದ್ದರೆ, ಏನನ್ನು ತಿಳಿದುಕೊಳ್ಳದೇ ಇದ್ದರೆ, ಜ್ಞಾನವನ್ನು ತಿಳಿದುಕೊಳ್ಳದೇ ಇದ್ದರೆ ಜನ್ಮ ನಷ್ಟ ಆಯಿತು ಅಂತಲೇ ಅರ್ಥ ಅಂತ ಹೇಳ್ತಾರೆ. ವೇಸ್ಟ್ ಆಫ್ ಜನ್ಮ ಅಂತ ಹೇಳ್ತಾರೆ. ಸ್ಪ ಶಾಸ್ತ್ರ ಸ್ಪಷ್ಟವಾಗಿ ಹೇಳುತ್ತೆ ಇದು. ನೀನು ಮನುಷ್ಯ ಜನ್ಮ ಬರೆಯು ಬರುವುದೇ ಆಧ್ಯಾತ್ಮಿಕ ಒಲವು ಮತ್ತು ಆಧ್ಯಾತ್ಮಿಕ ಅರಿವು, ಎರಡು ವಿಚಾರ ಇದೆ. ಒಂದು ಆಧ್ಯಾತ್ಮಿಕ ಒಲವು, ಇನ್ನೊಂದು ಆಧ್ಯಾತ್ಮಿಕ ಅರಿವು. ಈ ಎರಡನ್ನು ಸಾಧಿಸಲೇಬೇಕಾದ್ದು. ಸಾಧಿಸಲಿಲ್ಲ ಅಂದರೆ ಏನು ಅಂದರೆ ಆ ಮನುಷ್ಯ ಜನ್ಮ ಸಂಪೂರ್ಣವಾಗಿ ನಷ್ಟವಾಗಿ ಹೋಯಿತು. ಅಂದರೆ ಏನು, ಯಾವುದೇ ಪ್ರಯೋಜನವಿಲ್ಲದೆ ಹೋಯಿತು. ಪ್ರಾಣಿಯಾಗಿ ಹುಟ್ಟಿ ಪ್ರಾಣಿಯಾಗಿ ಸತ್ತಂತೆ ಮನುಷ್ಯನ ಅನ್ನೋ ಒಂದು ದೇಹವನ್ನು ಹೊತ್ಕೊಂಡು ಬಂದು ಆ ದೇಹವನ್ನು ಬಿಟ್ಟ ಅಷ್ಟೇ ಬಿಟ್ಟರೆ ಮತ್ತೆ ಯಾವ ಉಪಯೋಗವೂ ಇಲ್ಲ ಅಂತ ಹೇಳ್ತಾರೆ. ವಿಜ್ಞಾತೆ ಜನ್ಮ ಸಾರ್ಥಕಂ. ಆದರೆ ಗುರುವಿನ ಸಹಾಯದಿಂದ, ಸಾಧನೆಯ ಸಹಾಯದಿಂದ ಅರಿವನ್ನು ಪಡೆದರೆ ಮನುಷ್ಯ ಜನ್ಮಕ ಅತ್ಯಂತ ಸಾರ್ಥಕವಾಗತ್ತೆ, ಮೋಕ್ಷವೇ ಸಿಗತ್ತೆ, ಮತ್ತು ಮುಂದೆ ಯಾವುದೇ ಜನ್ಮ ಇಲ್ಲದಂತೆ ಆಗತ್ತೆ ಅಂತ ಇಲ್ಲಿ ಸ್ಪಷ್ಟವಾಗಿ ಶಂಕರಾಚಾರ್ಯರು ಹೇಳ್ತಾರೆ. ಈಗ ಉಪನಿಷತ್ತುಗಳ ಮೂಲಕ ನಾವು ಅನೇಕ ವೇದಾಂತ ವಾಕ್ಯಗಳನ್ನು ನೋಡ್ತೇವೆ. ಉಪನಿಷತ್ತುಗಳು ಎಷ್ಟು ಉಪನಿಷತ್ತು ಇದೆ ಅಂತ ಕೌಂಟ್ ಮಾಡಿಲ್ಲ ಈವರೆಗೂ. ಎಷ್ಟೋ ಸಾವಿರಾರು ಉಪನಿಷತ್ತಿವೆ. ಅದರಲ್ಲಿ ತುಂಬ ಮುಖ್ಯವಾದ ಇನ್ನೂರೈವತ್ತಾರಿದೆ, ಅದಕ್ಕಿಂತಲೂ ತುಂಬ ಮುಖ್ಯವಾದ ನೂರೆಂಟು ಉಪನಿಷತ್ತಿದೆ, ಅದಕ್ಕಿಂತಲೂ ಅತೀ ಮುಖ್ಯವಾದ ಹತ್ತು ಉಪನಿಷತ್ತುಗಳಿವೆ. ಭಗವತ್ಪಾದ ಶಂಕರರು ಮತ್ತು ಶಂಕರರು, ಮಧ್ವರು, ರಾಮಾನುಜಾಚಾರ್ಯರು ಹತ್ತು ಉಪನಿಷತ್ತುಗಳಿಗೆ ತಮ್ಮ ಭಾಷ್ಯಗಳನ್ನು ಬರೆದಿದ್ದಾರೆ. ಹಾಗಾಗಿ ಹತ್ತು ಉಮ ಉಪನಿಷತ್ತುಗಳಲ್ಲಿ ಈ ಉಳಿದ ಎಲ್ಲ ಉಪನಿಷತ್ತುಗಳ ಜ್ಞಾನ ಸೇರಿಕೊಂಡಿದೆ ಅಂತ ಹೇಳ್ತಾರೆ. ಈಗ ನಾನು ಮೇಲಿನಿಂದ ನಾವು ಯೋಚನೆ ಮಾಡ್ತಾ ಬಂದರೆ, ವೇದಾಂತದಿಂದ ಶುರು ಮಾಡ್ತಾ ಬಂದರೆ, ವೇದಾಂತದ ದೃಷ್ಟಿ ಅಂದರೆ ಅಹಂ ಬ್ರಹ್ಮಾಸ್ಮಿ, ನಾನೇ ಪರಬ್ರಹ್ಮ ತತ್ವ, ನಾನೇ ಭಗವಂತ ಅಂತ. ಹೇಗೆ ನೀವು ಭಗವಂತ ಅಂತ ಹೇಗೆ ಹೇಳೋದು? ಇದು ಸಾಮಾನ್ಯವಾಗಿ ನೀವೇ ಭಗವಂತ ಅಂತ ಹೇಗೆ ಹೇಳೋದು? ಇದನ್ನು ಸ್ವಲ್ಪ ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಇದು ಸಾಮಾನ್ಯವಾಗಿ ಏನಾಗುತ್ತೆ, ತುಂಬ ಪ್ರವಚನಗಳನ್ನು ಕೇಳ್ತೇವೆ, ಅಹಂ ಬ್ರಹ್ಮಾಸ್ಮಿ ಶಬ್ದವನ್ನು ಕೇಳ್ತೇವೆ, ಆ ಡೌಟು ಹಾಗೆ ಇರುತ್ತೆ, ಹೇಗೆ ಅಹಂ ಬ್ರಹ್ಮಾಸ್ಮಿ, ಹೇಗೆ ಅಹಂ ಬ್ರಹ್ಮಾಸ್ಮಿ ಹೇಗೆ? ತುಂಬ ಜನ ವಿದ್ವಾಂಸರು ಸಹ ಮಾತಾಡ್ತಾರೆ ವಿನ ಇದು ಅಹಂ ಬ್ರಹ್ಮಾಸ್ಮಿ ಹೇಗೆ ಹೇಗಿದು ಸಾಧ್ಯ ಅಂದರೆ, ಈಗ ನಾವು ನಿಮಗೆ ಅರ್ಥ ಆಗುವಾಗೆ ಟ್ರೈ ಮಾಡ್ತೇನೆ ಹೇಳಲಿಕ್ಕೆ. ಈಗ ಒಂದು ಕನ್ನಡಿ ಇದೆ, ಕನ್ನಡಿಯ ಮುಂದೆ ನೀವು ನಿಂತಿದ್ದೀರಿ. ಈಗ ನೀವು ನಿಂತ ನೀವು ಬಿಂಬ, ಕನ್ನಡಿ ಪ್ರತಿಬಿಂಬ. ನಿಂತ ನೀವು ಬಿಂಬ, ಕನ್ನಡಿಯಲ್ಲಿ ಕಾಣುತ್ತಿರುವ ನೀವು ಪ್ರತಿಬಿಂಬ. ಈಗ ಭಗವಂತನು ಎಲ್ಲ ಕಡೆ ಇದ್ದಾನೆ, ಅದನ್ನೇ ನಾವು ಪರಬ್ರಹ್ಮ ತತ್ವ ಅಂತ ಹೇಳ್ತೇವೆ. ಎಲ್ಲ ಕಡೆ ಅಣು ರೇಣು ತೃಣ ಕಾಷ್ಟ ಹದಿನಾಲ್ಕು ಲೋಕಗಳಲ್ಲೂ ಎಲ್ಲ ಕಡೆ ಭಗವಂತ ಇದ್ದಾನೆ. ಹಾಗಾದರೆ ಈ ಭಗವಂತ ಎಲ್ಲ ಕಡೆ ಇರುವ ಈ ಭಗವಂತ, ಭಗವಂತನ ಛಾಯೆ ನಮ್ಮ ಅಂತಃಕರಣದ ಮೇಲೆ ಬೀಳುತ್ತೆ. ಇಲ್ಲಿಂದ ಸ್ವಲ್ಪ ನಿಧಾನವಾಗಿ ಅರ್ಥ ಮಾಡ್ಕೊಳ್ಳಿ. ಇದು ಅರ್ಥ ಮಾಡ್ಕೊಳ್ಬೇಕಾದ ವಿಷಯ, ಇದು ಭಕ್ತಿಯ ವಿಷಯ ಮಾತ್ರ ಅಲ್ಲ. ನಮ್ಮಲ್ಲಿ ಅಂತಃಕರಣ ಅಂತ ಒಂದಿದೆ. ಅಂತಃಕರಣ ಅಂದರೆ ಏನು ಅಂದರೆ ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ, ಈ ನಾಲ್ಕು ವಿಚಾರಗಳನ್ನು ಸೇರಿಸಿ ಅಂತಃಕರಣ ಅಂತ ಹೇಳ್ತೇವೆ. ಮುಖ್ಯವಾಗಿ ಮನಸ್ಸು, ಮನಸ್ಸೇ ಪರಿವರ್ತಿತ ಆಗುವಾಗ ಮನಸ್ಸೇ ಪರಿವರ್ತಿತವಾದ ಮನಸ್ಸು ಬುದ್ಧಿ ಅಂತ ಹೀಗಾಗತ್ತೆ. ಎಲ್ಲ ಕಡೆ ಇರುವ ಪ್ರತಿ ಪರಮಾತ್ಮನನ್ನು ಬಿಂಬ ಅಂತ ತಗೊಳ್ಳಿ. ಬಿಂಬ ಏನು ಹೇಳಿ? ಎಲ್ಲ ಕಡೆ ಇರುವ ಪರಮಾತ್ಮ ಬಿಂಬ, ಅವನ ಪ್ರತಿಬಿಂಬ ನಮ್ಮ ಅಂತಃಕರಣದಲ್ಲಿ ಬೀಳತ್ತೆ. ಅವನ ಪ್ರತಿಬಿಂಬ ನಮ್ಮ ಅಂತಃಕರಣದಲ್ಲಿ ಬೀಳತ್ತೆ. ಕನ್ನಡಿ ಮುಂದೆ ನೀವು ನಿಂತಾಗ ನೀವು ಬಿಂಬ, ನಿಮ್ಮ ಪ್ರತಿಬಿಂಬ ಕನ್ನಡಿಯಲ್ಲಿ ಬೀಳುವಂತೆ ಎಲ್ಲ ಕಡೆಯಲ್ಲಿರೋ ಪರಮಾತ್ಮನ ಪರಮಾತ್ಮನ ಪ್ರತಿಬಿಂಬ ನಮ್ಮ ಅಂತಃಕರಣದಲ್ಲಿ ಬೀಳತ್ತೆ. ಅದನ್ನೇ ನಾವು ಜೀವ ಅಂತ ಹೇಳ್ತೇವೆ.
ಅದನ್ನು ನಾವು ಏನು ಹೇಳ್ತೇವೆ? ಜೀವ ಅಂತ ಹೇಳ್ತೇವೆ. ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ. ಭಗವಂತ ಎಲ್ಲ ಕಡೆ ಇದ್ದಾನೆ. ಈ ಎಲ್ಲ ಕಡೆ ಇರುವ ಭಗವಂತನ ಪ್ರತಿಬಿಂಬ ಅಂತಃಕರಣವೆಂಬ ಕನ್ನಡಿಯಲ್ಲಿ ಬೀಳತ್ತೆ. ಈ ಅಂತಃಕರಣವನ್ನು ಕನ್ನಡಿಗೆ ಹೋಲಿಸ್ಕೊಳ್ಳಿ. ಈ ಪ್ರತಿಬಿಂಬವನ್ನು ನಾವು ಜೀವ ಅಂತ ಹೇಳ್ತೇವೆ. ಇವಾಗ ನಾವು ಏನು ಮಾಡ್ತೇವೆ? ಈ ಪ್ರತಿಬಿಂಬ ನಾನು, ಭಗವಂತ ಬೇರೆ, ಭಗವಂತ ಬೇರೆ, ಈ ಪ್ರತಿಬಿಂಬನಾದ ಜೀವನಾದ ನಾನು ಬೇರೆ ಅನ್ನುವ ಅಜ್ಞಾನದಲ್ಲಿಯೇ ಅನೇಕ ಮನುಷ್ಯ ಜನ್ಮ ಬಂದರೂ ಅನೇಕ ಜನ್ಮಗಳನ್ನು ಹೀಗೆ ಕಳೀತೇವೆ. ಈ ಅಜ್ಞಾನದಲ್ಲಿ ನಾವು ಕಳೀತೇವೆ. ಈಗ ಇನ್ನೊಂದು ಉದಾಹರಣೆ ತಗೊಳ್ಳಿ. ಈಗ ನೀವು ಕನ್ನಡಿ ಒಂದು ಕಡೆ ಹ್ಯಾಂಗ್ ಮಾಡಿದಿರಿ, ಕನ್ನಡಿಯಲ್ಲಿ ನಿಮ್ಮ ಮುಖ ನೋಡ್ತಾ ಇದ್ದೀರಿ. ಇಲ್ಲಿ ನೀವು ಬಿಂಬ, ಕನ್ನಡಿಯಲ್ಲಿ ಕಾಣುವ ನೀವು ಪ್ರತಿಬಿಂಬ ಆಯಿತು. ಈಗ ಆ ಜಾಗದಿಂದ ಕನ್ನಡಿಯನ್ನು ತೆಗೆದು ಬಿಡಿ, ಬರೀ ಗೋಡೆ ಇದೆ, ಬರೀ ಗೋಡೆ ಇದೆ. ಈವಾಗ ನೀವು ಆ ಗೋಡೆಯ ಮುಂದೆ ನಿಂತಾಗ ಬಿಂಬ ನೀವೇ, ಪ್ರತಿಬಿಂಬ ಗೋಡೆಯಲ್ಲಿ ಕಾಣಿಸತ್ತಾ?
ಕಾಣಿಸಲ್ಲ.
ಕಾಣಿಸಲ್ಲ. ಅಂದರೆ ಪ್ರತಿಬಿಂಬ ಅಲ್ಲಿ ಇಲ್ಲ. ಹಾಗಾದರೆ ಪ್ರತಿಬಿಂಬ ಎಲ್ಲಿದೆ?
ಅಂತಃಕರಣದಲ್ಲಿ.
ಆ ಪ್ರತಿಬಿಂಬ ಬಿಂಬದಲ್ಲಿ ಸೇರಿದೆ. ಪ್ರತಿಬಿಂಬ ಬಿಂಬದಲ್ಲೇ ಸೇರಿದೆ. ಅಂದರೆ ನೀವು ಕನ್ನಡಿ ಮುಂದೆ ನಿಂತಿದ್ದೀರಿ, ಆವಾಗ ನಿಮ್ಮ ಬಿಂಬ ನೀವು ಕನ್ನಡಿಯಲ್ಲಿ ಕಾಣ್ತಾ ಇದ್ದೀರಿ, ಪ್ರತಿಬಿಂಬ ಇದೆ. ನೀವು ಅದೇ ಪ್ಲೇಸಲ್ಲಿ ನಿಂತಿದ್ದೀರಿ. ಇವಾಗ ಕನ್ನಡಿ ಮಾತ್ರ ತೆಗೆದಿದ್ದೀರಿ, ಅಲ್ಲಿ ಪ್ರತಿಬಿಂಬ ಕಾಣಿಸ್ತಾ ಇಲ್ಲ, ಪ್ರತಿಬಿಂಬ ಇಲ್ಲ. ಹಾಗೆ ಆ ಪ್ರತಿಬಿಂಬ ಎಲ್ಲಿದೆ?
ಬಿಂಬದಲ್ಲಿ.
ನಿಮ್ಮಲ್ಲೇ ಇದೆ. ಹಾಗೇನೆ ಪರಮಾತ್ಮ ಎಲ್ಲ ಕಡೆ ಇದ್ದಾನೆ. ನಾವು ಬದುಕಿದ್ದಾಗ, ನಮಗೆ ಈ ದೇಹ ಇದ್ದಾಗ ಆ ಪರಮಾತ್ಮನ ಪ್ರತಿಬಿಂಬ ನಮ್ಮಲ್ಲಿ ಬೀಳತ್ತೆ.
ಬಿಂಬ ನಮ್ಮಲ್ಲಿ ಕಾಣ
ಅದನ್ನೇ ನಾವು ಜೀವ ಅಂತ ಹೇಳ್ತೇವೆ. ಅದು ಈಗ ಆ ಪ್ರತಿಬಿಂಬ ಇಲ್ಲದಿದ್ದರೂ ಬಿಂಬದಲ್ಲಿ ಆ ಪ್ರತಿಬಿಂಬ ಸೇರಿರುತ್ತೆ. ಅಂದರೆ ಈಗ ಬಿಂಬ ಮತ್ತು ಪ್ರತಿಬಿಂಬದಲ್ಲಿ ವ್ಯತ್ಯಾಸ ಏನೂ ಇಲ್ಲ. ಕಾಣೋದಿಲ್ಲ, ಕಾಣಿಸತ್ತೆ ಅಂತ ಬಿಟ್ಟರೆ ವ್ಯತ್ಯಾಸ ಏನೂ ಇಲ್ಲ.
ಒಂದೇ.
ಅದನ್ನೇ ಜೀವನು ಒಂದೇ, ಪರಮಾತ್ಮನು ಒಂದೇ ಅಂತ ಹೇಳೋದು. ಅಹಂ ಬ್ರಹ್ಮಾಸ್ಮಿ ಎನ್ನುವುದರ ತತ್ವ ತತ್ವ ಏನು ಅಂದರೆ, ಈ ಜೀವನು ಆ ಪರಮಾತ್ಮನು ಒಂದೇ, ಆ ಜೀವನು ಈ ಪರಮಾತ್ಮನು ಒಂದೇ.
ನಾನೇ.
ಅದನ್ನು ತಿಳಿದುಕೊಳ್ಳದೆ ಮನುಷ್ಯನು ನಾನು ಜೀವ ಅಂತ ತಿಳಿದುಕೊಂಡು ದೇಹಗಳನ್ನು ಬದಲಾಯಿಸುತ್ತಾ ಇರುತ್ತಾನೆ. ಈ ಜೀವ ನಾನು, ಈ ಜೀವ ನಾನು, ಈ ಜೀವ ನಾನು, ದೇವರು ಬೇರೆ ಅಂತ ತಿಳಿದುಕೊಂಡು ತಿಳಿದುಕೊಂಡು ಒಂದು ದೇಹದನ್ನು ಸತ್ತು ಸಾಯೋದು ಅಂತ ಹೇಳ್ತೇವಲ್ಲ, ಆ ದೇಹವನ್ನು ಬಿಟ್ಟು ಇನ್ನೊಂದು ದೇಹ, ಇನ್ನೊಂದು ಬಿಟ್ಟು ಇನ್ನೊಂದು ದೇಹ, ಇನ್ನೊಂದು ಬಿಟ್ಟು ಇನ್ನೊಂದು ದೇಹ, ಹೀಗೆ ಲಕ್ಷಾಂತರ ದೇಹಗಳನ್ನು ಬದಲಾಯಿಸ್ತಾನೆ. ಇಲ್ಲಿ ನೀವು ಇದನ್ನು ತಿಳಿದುಕೊಂಡ ಮೇಲೆ ನೀವು ಮತ್ತೆ ಇಲ್ಲಿ ಬರುವ ಅಗತ್ಯವೇ ಇಲ್ಲ ಅಂತ ಭಗವತ್ಪಾದ ಶಂಕರರು ಹೇಳ್ತಾರೆ. ಈ ವಿಚಾರವನ್ನು ಕರೆಕ್ಟಾಗಿ ಅರ್ಥ ಮಾಡಿಕೊಳ್ಳಿ. ಇದನ್ನು ಬಿಂಬ ಪ್ರತಿಬಿಂಬ ನ್ಯಾಯ ಅಂತ ಹೇಳ್ತಾರೆ. ಬಿಂಬ ಪ್ರತಿಬಿಂಬ ನ್ಯಾಯ ಅಂತ ಹೇಳ್ತಾರೆ. ಇದು ವೇದಾಂತದ ನಾವು ಕೊನೆಯ ಮೆಟ್ಟಲಿನಲ್ಲಿ ಶುರು ಮಾಡಿದ್ದೇವೆ. ಇದು ಕೊನೆಯ ಮೆಟ್ಟಲಿನಲ್ಲಿ ಇದು ಬರುವಂಥ ವಿಚಾರವಾಗಿದೆ, ಬಿಂಬ ಪ್ರತಿಬಿಂಬವಾದ. ಹಾಗಾಗಿ ಇಲ್ಲಿ ನಾವು ತಿಳಿ ಅತಿ ಸ್ಪಷ್ಟವಾಗಿ ತಿಳಿದುಕೊಂಡದ್ದು ಏನು ಅಂದರೆ, ಅಹಂ ಬ್ರಹ್ಮಾಸ್ಮಿ ಎನ್ನುವುದರ ಅರ್ಥ ಆ ಭಗವಂತನೇ ನಾನು. ಹೇಗೆ? ಬಿಂಬ ಪ್ರತಿಬಿಂಬ ನ್ಯಾಯದಿಂದ ನಾವು ತಿಳ್ಕೊಂಡಿರ್ತೇವೆ. ಇದು ಹೈಯೆಸ್ಟ್ ವೇದಾಂತದ ಚಿಂತನೆ ಆಯಿತು. ಹೈಯೆಸ್ಟ್ ಇದು, ಇದು ಕೊನೆಯ ಚಿಂತನೆ, ಆಧ್ಯಾತ್ಮಿಕದ ಕೊನೆಯ ಚಿಂತನೆ ಇದು. ಇಲ್ಲಿಗೆ ಮುಗೀತು, ಇಲ್ಲಿಗೆ ಮುಗೀತು, ಲಾಸ್ಟ್ ಚಿಂತನೆ ಇದು. ನಿಮ್ಗೆ ಅರ್ಥ ಆಯಿತು ಅಂದರೆ ನೀವು ಜೀವನ್ಮುಕ್ತರ ಆಗಿ ಹೋದ್ರಿ ಅಂತ ಅರ್ಥ. ಇದು ಅರ್ಥ ಆಗಿಲ್ಲ, ಇಷ್ಟೊಂದು ಅರ್ಥ ಆಗಿಲ್ಲ ಸರ್, ನೀವು ಹೇಳ್ಬೋದು, ತುಂಬ ಜನ ಹೇಳೋದು ಕೇಳಿದ್ದೇನೆ, ಅದು ಅರ್ಥ ಆಗೋಲ್ಲ ಅಂತ ಒಬ್ಬ ಬಂದಾಗ ಅವನಿಗೆ ಗುರುಗಳು ಏನು ಹೇಳ್ತಾರೆ ಅಂದರೆ, ಸರಿ ನೀನೊಂದು ಕೆಲಸ ಮಾಡು, ಒಂದು ಮೂರ್ತಿಯನ್ನು ಇಟ್ಕೋ, ಮೂರ್ತಿಯನ್ನು ಇಟ್ಕೊಂಡು ನೀನು ಪೂಜೆ ಮಾಡು, ನೀನು ಬೇರೆ ದೇವರು ಬೇರೆ, ದೇವಸ್ಥಾನಕ್ಕೆ ಹೋಗು, ನೀನು ಬೇರೆ ಅಲ್ಲಿರುವ ದೇವರು ಬೇರೆ, ಪೂಜೆ ಮಾಡು, ಪೂಜೆ. ಹಾಗಾಗಿ ಪೂಜೆ ಶುರುವಾಯಿತು. ಭಗವತ್ಪಾದ ಶಂಕರರು ಮೊದಲು ಮೂರ್ತಿ ಪೂಜೆಯನ್ನು ತನ್ನ ಭಕ್ತರಿಗೆ ಕೊಟ್ಟಿರೋದಿಲ್ಲ. ಆದರೆ ಭಕ್ತರು ಹೇಳ್ತಾರೆ, ನೀವು ಹೇಳುವ ಇಷ್ಟೊಂದು ಹೈಟಲ್ಲಿ ಹೇಳುವ ವೇದಾಂತ ನಮ್ಗೆ ಅರ್ಥ ಆಗೋಲ್ಲ, ಹಾಗಾಗಿ ದಯವಿಟ್ಟು ಒಂದು ಪೂಜೆಗೆ ನಮಗೆ ಒಂದು ಪ್ರತೀಕ ಕೊಡಿ ಅಂತ. ಆವಾಗ ಪಂಚಾಯತನ ಪೂಜೆ ಅಂತ ಭಗವತ್ಪಾದ ಶಂಕರರು ಶುರು ಮಾಡಿದರು. ಪಂಚಾಯತನ ಪೂಜೆ ಹಾಗೆ ಬಂತು. ಹಾಗೆ ಪೂಜೆ ಆದರೂ ಹೇಗೆ ಮಾಡಬೇಕು, ಭಗವಂತನ ಪೂಜೆ ಆದರೂ ಹೇಗೆ ಮಾಡಬೇಕು ಅಂತ ತಿಳ್ಕೊಂಡು ಪೂಜೆ ಮಾಡಿ ಅಂತ ಹೇಳ್ತಾರೆ. ಹೊರಮುಖವಾಗಿ ಪೂಜೆ ಮಾಡಿದಾಗ ಸಗುಣ ಬ್ರಹ್ಮನ ಪೂಜೆಯನ್ನು ಮಾಡ್ತೇವೆ, ಮೂರ್ತಿ ಮೂರ್ತಿಯನ್ನು ಇಟ್ಟುಕೊಂಡು ಪೂಜೆ ಮಾಡ್ತೇವೆ. ಅದೇ ಬ ಅದೇ ಪೂಜೆಯನ್ನು ಒಳಮುಖವಾಗಿ ಮಾಡಿದಾಗ ಮಾನಸಿಕ ಪೂಜೆಯಾಗಿ ನಾವು ಮಾಡ್ಬೋದು. ಪೂಜೆಯನ್ನು ನಮ್ಮ ಮಾನಸಿಕ ಪೂಜೆಯನ್ನಾಗಿ ನಾವು ಮಾಡ್ಬೋದು. ಈಗ ಪೂಜೆಯ ನಂತರ ನಾವು ಏನು ಮಾಡ್ತೇವೆ? ಪ್ರಾರ್ಥನೆ ಮಾಡ್ತೇವೆ. ಪ್ರಾರ್ಥನೆ ನಂತರ ನಾವು ಏನು ಮಾಡ್ತೇವೆ? ಜಪ ಮಾಡ್ತೇವೆ. ನಾಮ ಜಪ ಅಂತ ಹೇಳ್ತಾರೆ. ಜಪ, ಮಂತ್ರ ಜಪ ಅಂತ ಹೇಳ್ತಾರೆ, ನಾಮ ಜಪ ಹೇಳ್ತಾರೆ.
ಈ ಜಪದ ಮಹಾತ್ಮೆ ಏನು ಅಂದರೆ, ನೀವು ಮಾಡಿದ ಇಲ್ಲಿಯವರೆಗೆ ಮಾಡಿದ ಪಾಪಕರ್ಮಗಳೆಲ್ಲ ನಾಶವಾಗತ್ತೆ ಅಂತ. ಜಪತೋ ನಾಸ್ತಿ ಪಾತಕಂ. ಯಾರು ಜಪವನ್ನು ಮಾಡುತ್ತಾರೋ ಅವರಿಗೆ ಯಾವ ಪಾಪವೂ ಅಂಟಿಕೊಳ್ಳುವುದಿಲ್ಲ, ಇದ್ದ ಪಾಪ ಸಂಪೂರ್ಣವಾಗಿ ನಾಶವಾಗುತ್ತದೆ ಎಂದು ಸರ್ವಶಾಸ್ತ್ರಗಳು ಹೇಳ್ತವೆ. ಅದಕ್ಕೆ ಋಷಿಗಳು ಜಪ ಮಾಡ್ತಾರೆ, ಯೋಗಿಗಳು ಜಪ ಮಾಡ್ತಾರೆ, ಮುನಿಗಳು ಜಪ ಮಾಡ್ತಾರೆ, ಸಾಮಾನ್ಯ ವ್ಯಕ್ತಿಯು ಜಪ ಮಾಡ್ತಾನೆ. ಹಾಗಾಗಿ ಜ ನಾವು ನಾವು ಅನೇಕ ಜನ್ಮದಿಂದ ಪಾಪಕರ್ಮಗಳನ್ನು ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡಿಕೊಂಡೇ ಬಂದಿರ್ತೇವೆ. ಹಾಗಾಗಿ ನಾವು ಒಂದು ಜಪ ಮಾಡುವುದರಿಂದ, ಜಪ ಸಾಧನೆ ಮಾಡುವುದರಿಂದ ನಮ್ಮ ಎಲ್ಲ ಪಾಪವನ್ನು ಕಳೆದುಕೊಳ್ಳಬಹುದು. ಸರ್, ನಾನು ಧ್ಯಾನ ಮಾಡ್ತೇನೆ, ನಾನು ಜಪ ಮಾಡುವ ಅಗತ್ಯ ಇದೆಯೋ ಅಂತ ನೀವು ಪ್ರಶ್ನೆ ಮಾಡಿದರೆ, ಅಗತ್ಯ ಇದೆ, ಅಗತ್ಯ ಇದೆ. ಜಪನೂ ಮಾಡಿ, ಧ್ಯಾನನೂ ಮಾಡಿ. ಜಪ ಅನ್ನೋದು ನಾವು ಮಾಡಿದ ಪಾಪಕರ್ಮಗಳನ್ನು ಏನು ಮಾಡುತ್ತೆ? ನಾಶ ಮಾಡಿಬಿಡುತ್ತದೆ. ಶು ಚಿತ್ತಶುದ್ಧಿ ಧ್ಯಾನದಿಂದ ಚಿತ್ತಶುದ್ಧಿ ಆಗತ್ತೆ, ಜಪದಿಂದ ಪಾಪಕರ್ಮಗಳ ನಾಶವಾಗತ್ತೆ, ಸಂಚಿತ ಪಾಪಕರ್ಮಗಳ ನಾಶವಾಗತ್ತೆ, ಧ್ಯಾನದಿಂದಲೂ ಅದು ನಾಶವಾಗತ್ತೆ. ಎರಡನ್ನು ಒಟ್ಟಿಗೆ ಮಾಡಿದರೆ, ಜಪ ಮತ್ತು ಧ್ಯಾನದ ಮಾಡಿದರೆ ಇದು ಅತ್ಯುನ್ನತ ಸಾಧನೆ ಆಗತ್ತೆ. ಹಾಗಾದರೆ ಅತ್ಯುನ್ನತ ಸಾಧನೆ ಮಾಡೋವನು ಏನು ಮಾಡ್ತಾನೆ? ಜಪ ಮಾಡ್ತಾನೆ, ಧ್ಯಾನ ಮಾಡ್ತಾನೆ, ವೇದಾಂತ ಚಿಂತನೆಯನ್ನು ಮಾಡ್ತಾನೆ. ಈ ಮೂರನ್ನು ಮಾಡ್ತಾನೆ, ಈ ಮೂರನ್ನು ಮಾಡ್ತಾನೆ. ನೀವು ಹಾಗಾದ್ರೆ ಜಪ ಯಾವುದು ಮಾಡಬೇಕು, ಯಾವ ದೇವರ ಜಪ ಮಾಡಬೇಕು ಅಂದರೆ ಇಷ್ಟ ದೇವರ ಜಪವನ್ನು ಮಾಡಬೇಕು. ನಾವೇ ನಾವೇ ಜಪ ಮಾಡ್ಬೋದು ಅಂದರೆ ಮಾಡ್ಬೋದು, ಮಾಡಬಾರ್ದು ಅಂತಲ್ಲ. ಆದರೆ ಗುರುಮುಖೇನ ಒಂದು ಜಪವನ್ನು ತೆಗೆದುಕೊಂಡು ಜಪ ಮಾಡುವುದು ಅತ್ಯಂತ ಶ್ರೇಷ್ಠ. ಇದನ್ನೇ ಗುರು ಉಪದೇಶ ದೀಕ್ಷೆ ಅಂತ ಹೇಳ್ತಾರೆ. ಇದನ್ನೇನು ಹೇಳ್ತಾರೆ? ದೀಕ್ಷೆ ತಗೊಂಡು ಜಪ ಮಾಡುವುದು ತುಂಬ ಅತ್ಯುತ್ತಮವಾದ ವಿಚಾರ ಆಗಿದೆ. ಹಾಗಾಗಿ ನಮ್ಮ ಸನಾತನ ಹಿಂದೂ ಸಂಸ್ಕೃತಿಯ ಪ್ರಕಾರ ಆಧ್ಯಾತ್ಮಿಕದಲ್ಲಿ ನೀವು ಧರ್ಮಗ್ರಂಥವನ್ನು ಹೋದರೂ ನೀವು ಜಪ ಮಾಡಿದರೆ ಒಳ್ಳೆಯದು. ವೇದಾಂತದಲ್ಲಿ ಹೋದವರೂ ಸಹ ಜಪವನ್ನು ಮಾಡುತ್ತಾರೆ, ವೇದಾಂತಿಗಳು ಜಪವನ್ನು ಮಾಡ್ತಾರೆ, ಧರ್ಮಶಾಸ್ತ್ರಗಳಲ್ಲಿ ಯಜ್ಞ ಯಾಗಾದಿಗಳನ್ನು ಮಾಡುವವರು ಜಪವನ್ನು ಮಾಡ್ತಾರೆ. ಈ ಜಪದಲ್ಲಿ ನಾನಾ ರೀತಿಯ ಜಪಗಳಿವೆ. ಅಷ್ಟಾಕ್ಷರಿ ಮಂತ್ರ ಜಪ ಅಂತ ಇದೆ. ಓಂ ನಮೋ ನಾರಾಯಣಾಯ ಅಂತ ಮಾಡ್ಬೋದು, ದ್ವಾದಶಾಕ್ಷರಿ ಮಾಡ್ಬೋದು, ಓಂ ನಮೋ ಭಗವತೆ ವಾಸುದೇವಾಯ ಪಂಚಾಕ್ಷರಿ ಮಾಡ್ಬೋದು, ಓಂ ನಮಃ ಶಿವಾಯ ಹೀಗೆ ಬೇಕಾದಷ್ಟು ರೀತಿಯ ಜಪಗಳು ಮಾಡ್ಬೋದು. ಜಪ ಮಾಡಿದಾಗ ಪರಮಾತ್ಮನ ಸನ್ನಿಧಿ ನನ್ನ ಹೃದಯದಲ್ಲೇ ಇದೆ ಅಂತ ಅಂದುಕೊಂಡು ಜಪಮಾಲೆಯನ್ನು ಹಿಡಿದು ಮಾಡಿದರೆ ಉತ್ತಮ. ಮಾಡಿ ನೀವು ಭಗವಂತನ ಸನ್ನಿಧಿ ಇಲ್ಲಿದೆ ಅಂತ ನೀವು ಗಟ್ಟಿಯಾಗಿ ಜಪ ಮಾಡುವುದಾದರೆ ಭಗವಂತನಿಗೆ ಇದು ಮುಟ್ಟಲಿ ಅನ್ನೋ ದೃಷ್ಟಿಯಿಂದ ಗಟ್ಟಿಯಾಗಿ ಮಾಡಬೇಕು. ನಮಗೆ ಕೇಳುವಷ್ಟು ಮಾತ್ರ ಜಪವನ್ನು ಮಾಡುವುದು ಗಟ್ಟಿಯಾಗಿ ಮಾಡುವುದಕ್ಕಿಂತ ಉತ್ತಮ. ಮನಸ್ಸಿನಲ್ಲಿ ಮಾಡುವುದು ಎರಡಕ್ಕಿಂತಲೂ ಉತ್ತಮ. ಹಾಗಾದರೆ ಅತ್ಯುತ್ತಮ ಯಾವುದು ಅಂದರೆ ಮನಸ್ಸಿನಲ್ಲಿ ಮಾಡುವ ಜಪ. ಅದಕ್ಕಿಂತ ಸ್ವಲ್ಪ ಕಡಿಮೆ ಯಾವುದು ಅಂದರೆ ತುಟಿಯನ್ನು ತುಟಿ ಅಲ್ಲಾಡಿಸ್ಕೊಂಡು ನಮಗೆ ಕೇಳುವಷ್ಟು ಮಾಡೋದು. ಫಸ್ಟ್ ಲೆವೆಲ್, ಫಸ್ಟ್ ಅಂದರೆ ಜಪ ಒಟ್ಟಾರೆ ಅಂದರೆ ಜೋರಾಗಿ ಹೇಳೋದು. ಬೇರೆಯವರನ್ನು ಮೆಚ್ಚಿಸಲು ಜಪ ಮಾಡುವುದಲ್ಲ. ಬೇರೆಯವರಿಗೆ ಗೊತ್ತಾಗಲಿ ನಾನು ಜಪ ಮಾಡುತ್ತೇನೆ ಅಂತ ಗೊತ್ತಾಗಲಿ ಎಂದು ಜಪ ಮಾಡುವುದಲ್ಲ. ಮಂತ್ರಗಳು ಸೀಕ್ರೆಟ್. ಅದಕ್ಕೆ ಮೌನ ಜಪಕ್ಕೆ ಜಾಸ್ತಿ ಪ್ರಾಧಾನ್ಯತೆ. ಇವೆಲ್ಲ ಕೆಲವು ಸೀಕ್ರೆಟ್ ವಿಷಯಗಳು. ಅದಕ್ಕೆ ಭಗವದ್ಗೀತೆಯಲ್ಲಿ ಒಂಬತ್ತನೇ ಅಧ್ಯಾಯ ಏನಿದೆ, ರಾಜವಿದ್ಯಾ ರಾಜಗುಹ್ಯ ಯೋಗ. ಗುಹ್ಯ ಅಂದ್ರೇನು? ಸೀಕ್ರೆಟ್. ಆದ್ದರಿಂದ ಈ ನಾವು ಜಪ ಮಾಡ್ತೇವೆ ಅಂತ ನೂರು ಜನಕ್ಕೆ ಗೊತ್ತಾಗಬೇಕು ಅಂತ ಜಪ ಮಾಡಿದರೆ ಅದರ ಫಲ ಕಡಿಮೆ. ನಾವು ಜಪ ಮಾಡ್ತೇವೆ ಅಂತ ಬೇರೆಯವ್ರಿಗೆ ಗೊತ್ತಾಗುವ ಅವಶ್ಯಕತೆ ಇಲ್ಲ. ನೀವು ಮನಸ್ಸಲ್ಲೇ ಜಪ ಮಾಡ್ತಾ ಹೋದರೆ ಎಲ್ಲಿ ಬೇಕಾದ ಜಪ ಮಾಡ್ಬೋದು. ನೀವು ಕೆಲಸ ಮಾಡುವಾಗ ಜಪ ಮಾಡ್ಬೋದು, ಅಡುಗೆ ಮಾಡುವಾಗ ಜಪ ಮಾಡ್ಬೋದು, ಬಸ್ಸಲ್ಲಿ ಹೋಗುವಾಗ ಜಪ ಮಾಡ್ಬೋದು. ಏನು ಹೇಳ್ತಾರೆ ಅಂದರೆ ಈವನ್ ಟಾಯ್ಲೆಟಿಗೆ ಹೋದಾಗಲೂ ಜಪ ಮಾಡಬಹುದು. ಗಾಯತ್ರಿ ಮಂತ್ರ ಎಲ್ಲ ಹೇಳಬಾರ್ದು ಅಂತ ಬಿಟ್ಟರೆ ನೀವು ಸಾಮಾನ್ಯ ಈಗ ಸಾಮಾನ್ಯ ನಾಮ ಜಪವನ್ನು ಮಾಡುವುದಾದರೆ ಇಪ್ಪತ್ನಾಲ್ಕು ಗಂಟೆಯೂ ಎಲ್ಲಿ ಬೇಕಾದರೂ ನೀವು ಯಾವುದೇ ಅವಸ್ಥೆಯಲ್ಲಿ ಇದ್ದರೂ ಜಪವನ್ನು ಮಾಡಬಹುದು. ಅದು ನಮ್ಮ ಸಂಪೂರ್ಣ ಪಾಪ ಪರಿಹಾರವನ್ನು ಮಾಡುತ್ತದೆ. ಹಾಗಾಗಿ ನಾವು ಸನಾತನ ಧರ್ಮವನ್ನು ನಾವು ಪರಿಪಾಲಿಸುವುದರಿಂದ ಯಾವುದಾದರೂ ದೇವರ ಜಪವನ್ನು ನಾವು ಹಿಡಿದುಕೊಳ್ಳಬೇಕು. ಎಷ್ಟು ಜಪ ಮಾಡಬೇಕು ಅಂದರೆ ಇಪ್ಪತ್ನಾಲ್ಕು ಗಂಟೆನೂ ಜಪ ಮಾಡಬೇಕು. ಹೇಗೆ ಇಪ್ಪತ್ನಾಲ್ಕು ಗಂಟೆ ಹೇಗೆ ಸಾಧ್ಯ ಸರ್? ಬೇಕಾದ್ರೆ ನಾನು ಒಂದು ಗಂಟೆ ಜಪ ಮಾಡ್ತೇನೆ. ಕುಳಿತುಕೊಳ್ಳುವ ಅಗತ್ಯ ಏನೂ ಇಲ್ಲ, ಜಪದ ಮಾಲೆ ಅಗತ್ಯ ಏನೂ ಇಲ್ಲ. ಮನಸ್ಸು ನಮಗಿದೆ ಅಲ್ವಾ, ಭಗವಂತ ಒಳಗೆ ಇದ್ದಾನಲ್ವಾ. ನೀವು ಮಾನಸಿಕವಾಗಿ ಹರಿ ಓಂ ಹರಿ ಓಂ ಹರಿ ಓಂ ಮಾನಸಿಕವಾಗಿ ಆದರೂ ಸಾಕು. ಅಥವಾ ನಿಮ್ಗೆ ಯಾವ ಇಷ್ಟ ದೈವತೆ ಇದ್ದರೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಮನಸ್ಸಿನಲ್ಲೇ ಹೇಳಿಕೊಳ್ಳಬಹುದು. ಹಾಗಾಗಿ ಇಪ್ಪತ್ನಾಲ್ಕು ಗಂಟೆಯೂ ಮಾಡಬಹುದಾದ ವಿಚಾರ ಇದಾಗಿದೆ. ಅಥವಾ ನಿಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ಮಾಡ್ಬೋದು. ಇಲ್ಲ ನೀವು ಇಪ್ಪ ಉಸಿರಾಡ್ತಿರಲ್ಲ, ಸ ಉಸಿರಂತೂ ನಿಲ್ಲೋಲ್ಲ, ಬ್ರೀತ್ ಇನ್ ಬ್ರೀತ್ ಔಟ್ ಆಗತ್ತೆಲ್ಲ, ಅದರ ಜೊತೆಗೆ ಜಪ, ಮನಸ್ಸನ್ನು ನೀವು ತಗೊಂಡೋಗಿ ಜಪ ಮಾಡ್ಬೋದು.
ಇಲ್ಲ, ಸ್ವಿಚ್ ಆಫ್ ಇಲ್ಲ.
ಕಾಡು ಹರಟೆ ಮಾತಾಡೋದಕ್ಕಿಂತ ಕಾಡು ಹರಟೆ ಮಾತಾಡುವಾಗ ಏನಾಗತ್ತೆ, ನಮ್ಮ ಮನಸ್ಸು ಎಲ್ಲೆಲ್ಲೋ ಹೋಗುತ್ತೆ.
ಏನು ಸ್ವಿಚ್ ಹೋಗಿ ಕರೆಂಟ್ ಹೋಗಿದೆ. ಬಂದಿದೆ, ಹೋಗಿದೆ ಅನ್ಸುತ್ತೆ.
ಜಪ ಮಾಡಿದಾಗ ಏನಾಗತ್ತೆ, ಮನಸ್ಸು ಒಂದೇ ಕಡೆ ಕೇಂದ್ರೀಕೃತವಾಗತ್ತೆ.
ಬಂದಿದೆ. ಅದು ಬರೋಕ್ಕಾಗಲ್ಲ.
ಹಾಗಾಗಿ ಆಧ್ಯಾತ್ಮಿಕ ಮಿತ್ರರೇ, ನಾವು ಸಾಧ್ಯವಾದಷ್ಟು ಸಾಧ್ಯವಾದ ರೀತಿಯಲ್ಲಿ ಎಲ್ಲ ಕಾಲದಲ್ಲಿ ಮ ಭಗವಂತನನ್ನು ಚಿಂತಿಸುತ್ತಾ ಯಾವುದಾದರೂ ಇಷ್ಟ ದೇವರ ನಾಮಜಪವನ್ನು ಮಾಡಬೇಕು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಇಲ್ಲಿಗೆ ನಾನು ಮುಗಿಸುತ್ತೇನೆ.
ಐದುವರೆಗೆ ಮಗ. ಐದುವರೆಗೆ ಬರೋದು. ಕಾಲು ಗಂಟೆ.
ನಿಮಗೆಲ್ಲ ವಂದನೆಗಳು ಮತ್ತು ಅಭಿನಂದನೆಗಳು. ಕೃಷ್ಣಂ ವಂದೇ ಜಗದ್ಗುರುಂ.